ನಮಸ್ಕಾರ ವೀಕ್ಷಕರೇ, ಹಲವು ದಿನಗಳ ಬಳಿಕ ರಾಹುಲ್ ಗಾಂಧಿ ಮತ್ತೆ ಸದ್ದು ಮಾಡ್ತಾ ಇದ್ದಾರೆ. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ವಿರುದ್ಧ ಹೊಸ ಅಸ್ತ್ರ ಪ್ರಯೋಗ ಆಗ್ಬೋದಾ ಅನ್ನೋ ನಿರೀಕ್ಷೆಯಲ್ಲಿ ಇದ್ದವರಿಗೆ ಅಸಮಾಧಾನ ಆಗ್ತಾ ಇದೆ. ಹಳೆಯ ಅಸ್ತ್ರವನ್ನೇ ಮತ್ತೆ ಮುನ್ನೆಲೆಗೆ ತಂದಿರೋ ರಾಹುಲ್ ಮೋದಿ ಸರ್ಕಾರಕ್ಕೆ ಸವಾಲ್ ಹಾಕೋದಕ್ಕೆ ನೋಡ್ತಾ ಇದ್ದಾರೆ. ಆದ್ರೆ ಈ ಬಾರಿ ಮಾಡಿರೋ ಆರೋಪದಲ್ಲಿ ಒಂದು ವಿಚಾರ ಹೈಲೈಟ್ ಆಗ್ತಾ ಇದ್ದು, ಇದರ ಹಿಂದೆ ರಾಜಕೀಯ ಲೆಕ್ಕಾಚಾರ ಇರ್ಬೋದಾ ಅನ್ನೋ ಕುತೂಹಲ ಕೆರಳಿಸ್ತಾ ಇದೆ. ಆದ್ರೆ ಇನ್ನೊಂದೆಡೆ ನ್ಯಾಷನಲ್ ಹೆರಾಲ್ಡ್ ಕೇಸ್ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಇಡಿ ಇಲಾಖೆ ಹೊಸ ಹೊಸ ವಿಚಾರಗಳನ್ನ ಬಿಚ್ಚಿಡ್ತಾ ಇದೆ. ಇದೆಲ್ಲದರ ನಡುವೆ ಇಂಡಿ ಒಕ್ಕೂಟ ಬಿಹಾರ ಎಲೆಕ್ಷನ್ಗೆ ತಯಾರಾಗಿದೆ. ಬಿಹಾರದಲ್ಲಿ ಬಲಿಷ್ಠ ಎದುರಾಳಿ ಆರ್ಜೆಡಿ ತನ್ನ ಪ್ರಣಾಳಿಕೆಯನ್ನ ಬಿಟ್ಟಿದ್ದು, ಅದರಲ್ಲಿರೋ ವಿಚಾರಗಳು ದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತವನ್ನ ಮಾಡೇ ಮಾಡ್ತೀವಿ ಅಂತ ಸಂಕಲ್ಪ ತೊಟ್ಟಿರೋ ಮೋದಿ ನೇತೃತ್ವದ ಸರ್ಕಾರ ಅದಕ್ಕಾಗಿ ಶ್ರಮಿಸ್ತಾ ಇರೋದು ಕಾಣಿಸ್ತಾ ಇದೆ. ಬಿಜೆಪಿ ಆಡಳಿತ ಇರೋ ಹಲವು ರಾಜ್ಯಗಳಲ್ಲಿ ಮೂಲಸೌಕರ್ಯ, ಉದ್ಯೋಗ ಸೃಷ್ಟಿ ಸೇರಿದಂತೆ ಕಠಿಣ ಕಾನೂನುಗಳು ಜಾರಿ ಆಗ್ತಾ ಇರೋದ್ರಿಂದ ಬದಲಾವಣೆ ಆಗ್ತಾ ಇರೋದು ಜನರ ಕಣ್ಣಿಗೆ ಕಾಣಿಸ್ತಾ ಇದೆ. ಇನ್ನೊಂದೆಡೆ ಪ್ರಧಾನಿ ಮೋದಿ ಜಾಗತಿಕ ಮಟ್ಟದಲ್ಲೂ ಪರಿಣಾಮ ಬೀರಿ ಹೊರಗಿನಿಂದ ಭಾರತವನ್ನ ಬಲಿಷ್ಠ ಮಾಡ್ತಾ ಇದ್ದಾರೆ. ಈಗ ಭಾರತಕ್ಕೆ ಬೇಕಾಗಿರೋದು ಒಂದು ಬಲಿಷ್ಠ ವಿಪಕ್ಷ ಅನ್ನೋದನ್ನ ಹಲವರು ಒಪ್ಪಿಕೊಳ್ತಾರೆ. ಈಗ ಇರೋ ವಿಪಕ್ಷ ಮುನ್ನೆಲೆಗೆ ತರ್ತಾ ಇರೋ ಸಿಲ್ಲಿ ಸಿಲ್ಲಿ ಟಾಪಿಕ್ಗಳಿಂದ ಆಡಳಿತದಲ್ಲಿರೋ ಎನ್ ಡಿ ಎ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆಯಾ ಇಲ್ವಾ ಅನ್ನೋದು ಗೊತ್ತೇ ಆಗದಂತಾಗಿದೆ. ಜನರಿಗೆ ಯಾವ ಸಮಸ್ಯೆ ಕಾಡ್ತಾ ಇದೆ ಅನ್ನೋದನ್ನ ಹೆಕ್ಕಿ ಹೆಕ್ಕಿ ಕೇಂದ್ರದ ಮುಂದೆ ಇಡೋದ್ರಲ್ಲಿ ವಿಪಕ್ಷ ಸತತವಾಗಿ ಫೇಲ್ ಆಗ್ತಾ ಇದೆ. ಈಗ ಮತ್ತೆ ಸದ್ದು ಮಾಡ್ತಾ ಇರೋ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ರೈತರ ಮಾರಣಹೋಮ ಮಾಡ್ತಾ ಇದೆ ಅಂತ. ಪ್ರಧಾನಿ ಮೋದಿ ರೈತರ ಜೀವನವನ್ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತೀನಿ, ಅವರ ಆದಾಯವನ್ನ ದ್ವಿಗುಣ ಮಾಡ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಆದ್ರೆ ರೈತರ ಆದಾಯ ಅರ್ಧದಷ್ಟು ಇಳಿಕೆ ಆಗಿದೆ. ಪ್ರಮುಖವಾಗಿ ರೈತರಿಗೆ ಕೇಂದ್ರ ಸರ್ಕಾರ ಕನಿಷ್ಠ ಬೆಂಬಲ ಬೆಲೆಯನ್ನ ಕೊಡ್ತಾ ಇಲ್ಲ ಅಂತ ಗಂಭೀರವಾಗಿ ಆರೋಪಿಸಿದ್ದಾರೆ. ರೈತರ ಬದುಕು ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಬಿತ್ತನೆ ಬೀಜದ ಬೆಲೆ ಗಗನಕ್ಕೇರಿದೆ. ರಾಸಾಯನಿಕ ಗೊಬ್ಬರ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಒಂದು ಕಡೆ ಕನಿಷ್ಠ ಬೆಂಬಲ ಬೆಲೆಯೂ ಇಲ್ಲ, ಸಾಲ ಮನ್ನಾ ಮಾಡೋ ಕೆಲಸವೂ ಆಗ್ತಾ ಇಲ್ಲ. ಆದ್ರೆ ಬಿಲಿಯನೇರ್ಗಳ ಸಾಲ ಮಾತ್ರ ಮನ್ನಾ ಆಗ್ತಾ ಇದೆ ಅಂತ ಮತ್ತೆ ಇಲ್ಲಿ ಅಂಬಾನಿಯನ್ನ ಎಳೆದು ತಂದಿದ್ದಾರೆ. ಅಲ್ಲದೆ ಭಾರತ ರಾಸಾಯನಿಕ ಗೊಬ್ಬರಕ್ಕಾಗಿ ವಿದೇಶಗಳನ್ನ ಅವಲಂಬಿಸಿದೆ. ಎಂಬತ್ತು ಪರ್ಸೆಂಟ್ ಗೊಬ್ಬರ ಚೀನಾದಿಂದ ಬರ್ತಾ ಇದೆ. ಇದು ಭಾರತಕ್ಕೆ ಮಾರಕವಾಗುವ ವಿಚಾರ ಅಂತ ಹೇಳಿದ್ದಾರೆ. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಾಹುಲ್ ಗಾಂಧಿ ಹೈಲೈಟ್ ಮಾಡಿದ್ದು, ಕಳೆದ ಮೂರು ತಿಂಗಳಲ್ಲಿ ಮಹಾರಾಷ್ಟ್ರದಲ್ಲಿ ಏಳ್ನೂರ ಅರವತ್ತೇಳು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನೋದನ್ನ. ಇಲ್ಲಿ ಕೇವಲ ಏಳ್ನೂರ ಅರವತ್ತೇಳು ರೈತರು ಮೃತಪಟ್ಟಿಲ್ಲ, ಏಳ್ನೂರ ಅರವತ್ತೇಳು ಕುಟುಂಬಗಳು ಬೀದಿಗೆ ಬಂದಂತಾಗಿದೆ. ಇಷ್ಟೆಲ್ಲ ಆಗಿದ್ರೂ ಕೇಂದ್ರ ಸರ್ಕಾರ ಮಾತ್ರ ಸೈಲೆಂಟ್ ಆಗಿ ಕೂತಿದೆ ಅಂತ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಜನವರಿಯಿಂದ ಮಾರ್ಚ್ ವರೆಗೆ ರಾಷ್ಟ್ರದಲ್ಲಿ ಏಳ್ನೂರ ಅರವತ್ತೇಳು ರೈತರು ಸತ್ತಿರೋ ವಿಚಾರವನ್ನ ಹಲವು ಮಾಧ್ಯಮಗಳು ರಿವೀಲ್ ಮಾಡಿವೆ. ಅದರಲ್ಲಿ ಹಲವು ರೈತರ ಸಾವಿಗೆ ನಿಖರ ಕಾರಣ ಇನ್ನೂ ಕೂಡ ತನಿಖೆಯಲ್ಲಿದೆ. ಕೆಲವರ ಸಾವಿಗೆ ಕಾರಣ ತಿಳಿದಿದೆ. ಆದ್ರೆ ಇಷ್ಟು ರೈತರು ಮೃತಪಟ್ಟಿರೋದು ನಿಜ ಅನ್ನೋದನ್ನ ಹಲವು ವರದಿಗಳು ಹೇಳ್ತಾ ಇವೆ. ಇದೇ ವಿಚಾರವನ್ನ ಇಂಡಿ ಒಕ್ಕೂಟದ ಹಲವು ಪಕ್ಷಗಳು ಹೈಲೈಟ್ ಮಾಡಿ ಮೋದಿ ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇವೆ.
ಆದ್ರೆ ಇಲ್ಲಿ ರಾಹುಲ್ ಈ ವಿಚಾರ ಹೈಲೈಟ್ ಮಾಡೋದಕ್ಕೆ ಬೇರೆಯದೇ ಕಾರಣ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಮಹಾರಾಷ್ಟ್ರ ಎಲೆಕ್ಷನ್ ವಿಚಾರದಲ್ಲಿ ರಾಹುಲ್ ಆರೋಪಗಳು ಇನ್ನೂ ಕೊನೆಯಾಗಿಲ್ಲ. ಇವಿಎಂ ಬಗ್ಗೆ ಸಾಲು ಸಾಲು ಆರೋಪ ಮಾಡಿ ಎಲೆಕ್ಷನ್ ಕಮಿಷನ್ ಕ್ಲಾರಿಟಿ ಕೊಟ್ಟ ಮೇಲೂ ಮತ್ತೆ ಅನುಮಾನ ವ್ಯಕ್ತಪಡಿಸಿ ಕೊನೆಗೆ ರೀಸೆಂಟ್ ಆಗಿ ಬಾಂಬೆ ಹೈಕೋರ್ಟ್ ಈ ವಿಚಾರದಲ್ಲಿ ರಾಹುಲ್ಗೆ ಚೀಮಾರಿ ಹಾಕಿ ಖಡಕ್ ಎಚ್ಚರಿಕೆ ಕೊಟ್ಟಿದೆ. ಇದರ ಡ್ಯಾಮೇಜ್ ಕಂಟ್ರೋಲ್ಗೋಸ್ಕರ ಈ ವಿಚಾರವನ್ನ ಹೈಲೈಟ್ ಮಾಡ್ತಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಅಂದಹಾಗೆ ರಾಜಕೀಯ ಅಂದ್ಮೇಲೆ ರಾಹುಲ್ ಆದ್ರೂ ಅಷ್ಟೇ, ಮೋದಿ ಆದ್ರೂ ಅಷ್ಟೇ, ಒಂದು ವಿಚಾರವನ್ನ ಹಿಂದೆ ಸರಿಸೋದಕ್ಕೆ ಇನ್ನೊಂದನ್ನ ಹೈಲೈಟ್ ಮಾಡೋದು ಸಹಜವೇ. ಆದ್ರೆ ಈಗ ರೈತರ ವಿಚಾರದಲ್ಲಿ ರಾಹುಲ್ ಆರೋಪಗಳು ಎಷ್ಟು ನಿಜ ಅನ್ನೋ ಚರ್ಚೆ ಶುರುವಾಗಿದೆ. ಒಂದು ವೇಳೆ ಈ ಆರೋಪಗಳಿಗೆಲ್ಲ ದಾಖಲೆ ಇದ್ದು ಅದು ಸತ್ಯವಾಗಿದ್ರೆ ಖಂಡಿತವಾಗಿಯೂ ವಿಪಕ್ಷ ನಾಯಕನಾಗಿ ಇಂಥ ಒಳ್ಳೆ ವಿಚಾರ ಎತ್ತಿದ್ದಕ್ಕೆ ದೇಶದ ಜನರು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಆದ್ರೆ ಇಲ್ಲಿಯವರೆಗೆ ನಡೆದು ಬಂದಿರೋದು ಏನಂದ್ರೆ, ರಾಹುಲ್ ಹಾಗೂ ಕಾಂಗ್ರೆಸ್ ಈ ರೀತಿಯ ಗಂಭೀರ ಆರೋಪ ಮಾಡ್ತಾರೆ, ಮಾರನೇ ದಿನ ಬಿಜೆಪಿ ವಕ್ತಾರರು ದಾಖಲೆ ಸಮೇತ ಏನೆಲ್ಲ ಆಗಿದೆ ಅನ್ನೋದನ್ನ ತೋರಿಸಿ ಕಾಂಗ್ರೆಸ್ ಸುಳ್ಳು ಹೇಳ್ತಾ ಇದೆ ಅಂತ ಆರೋಪಿಸ್ತಾರೆ. ಅಲ್ಲಿಗೆ ಇದು ಕ್ಲೋಸ್ ಆಗುತ್ತೆ. ಆದ್ರಿಂದ ಈ ವಿಚಾರದಲ್ಲಿ ಏನಾಗುತ್ತೆ ಅನ್ನೋದು ಎಲ್ಲರ ಕುತೂಹಲವನ್ನ ಕೆರಳಿಸ್ತಾ ಇದೆ. ಇನ್ನು ಜೋಶ್ನಲ್ಲಿರೋ ರಾಹುಲ್ಗೆ ಮತ್ತೊಮ್ಮೆ ಇಡಿ ಸಂಕಷ್ಟ ಶುರುವಾಗಿದೆ. ಪ್ರಕರಣ ಸಂಬಂಧ ಕೋರ್ಟ್ನಲ್ಲಿ ದಾಖಲೆ ಬಿಚ್ಚಿಟ್ಟಿರೋ ಇಡಿ ಸೋನಿಯಾ ಒಡೆತನದ ಯಂಗ್ ಇಂಡಿಯಾ ಎಜೆಎಲ್ನ ಎರಡು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನ ಆಕ್ರಮಿಸಿಕೊಂಡಿತ್ತು ಅಂತ ಹೇಳಿದೆ. ಗಾಂಧಿ ಕುಟುಂಬದ ಈ ಅತಿಕ್ರಮಣವೇ ಲಾಸ್ಗೆ ಕಾರಣ ಆಗಿದ್ದು ಅನ್ನೋ ಅಂಶವನ್ನ ಹೇಳಿದ್ದಾರೆ. ಈ ಪ್ರಕರಣ ಹಾಗೂ ವಿಚಾರಣೆ ಇಂದು ನಿನ್ನೆಯದಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದ್ರೆ ಈಗ ಬಂದಿರೋ ಅಪ್ಡೇಟ್ ನಿಂದ ಸದ್ಯಕ್ಕಂತೂ ಈ ಪ್ರಕರಣ ಮುಗಿಯೋದಿಲ್ಲ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಕಳೆದ ಕೆಲ ದಿನಗಳ ಹಿಂದೆ ರಾಹುಲ್ ಹಾಗೂ ಸೋನಿಯಾ ವಿಚಾರಣೆ ಅಂದಾಗ ಇಡೀ ಕಾಂಗ್ರೆಸ್ ದೇಶಾದ್ಯಂತ ಹೋರಾಟ ಮಾಡೋ ಲೆವೆಲ್ಗೆ ಸಜ್ಜಾಗಿತ್ತು. ಆದ್ರೆ ಆಗ ಅದು ಅಲ್ಲಲ್ಲಿಗೆ ತಣ್ಣಗಾಯ್ತು. ಈಗ್ಲೂ ಈ ವಿಚಾರ ದೊಡ್ಡ ಮಟ್ಟಕ್ಕೆ ಹೋಗದಿದ್ರೂ ನಿಮ್ಮ ಬೆನ್ನ ಹಿಂದೆ ಇಡಿ ಇದೆ ಅಂತ ಗಾಂಧಿ ಕುಟುಂಬಕ್ಕೆ ಅಲಾರಾಂ ಕೊಟ್ಟಂತೆ ಭಾಸವಾಗ್ತಾ ಇದೆ. ಬಹುತೇಕರಲ್ಲಿ ಇರೋ ಪ್ರಶ್ನೆ ಏನಂದ್ರೆ, ಗಾಂಧಿ ಕುಟುಂಬದ ಮೇಲೆ ಇರೋ ಆರೋಪಗಳು ಒಂದೆರಡಲ್ಲ, ಆದ್ರೆ ಯಾವ ಆರೋಪಗಳಿಗೂ ಒಂದು ಅಂತ್ಯ ಸಿಗೋದಿಲ್ಲ, ಯಾವ ಪ್ರಕರಣದಲ್ಲೂ ಅವರಿಗೆ ಶಿಕ್ಷೆ ಆಗೋದಿಲ್ಲ, ಯಾಕೆ ಅನ್ನೋದು. ಇದರ ಹಿಂದೆ ರಾಜಕೀಯ ಕೈವಾಡ ಇದೆಯೋ, ಸಾಕ್ಷ್ಯಾಧಾರಗಳ ಕೊರತೆ ಇದೆಯೋ, ಅಥವಾ ಗಾಂಧಿ ಕುಟುಂಬ ಇದುವರೆಗೂ ಯಾವ ತಪ್ಪನ್ನು ಮಾಡ್ಲೇ ಇಲ್ವೋ, ಇದ್ಯಾವುದು ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೆ ಎಷ್ಟೇ ದೊಡ್ಡ ಕನಸನ್ನ ರಾಹುಲ್ ಕಂಡ್ರೂ ಅದಕ್ಕೆ ಈ ಎಲ್ಲಾ ಆರೋಪಗಳು ಕೊಕ್ಕೆ ಹಾಕ್ತಾನೆ ಬಂದಿವೆ. ಇದರಿಂದ ಯಾರಿಗೆ ಯಾವ ಲಾಭ ಆಗ್ತಾ ಇದೆಯೋ ಗೊತ್ತಿಲ್ಲ, ಆದ್ರೆ ಬಿಜೆಪಿಗೆ ಮಾತ್ರ ಇದು ವರವಾಗಿದೆ. ಇನ್ನು ಇತ್ತ ಬಿಹಾರದ ಚುನಾವಣಾ ಅಖಾಡದಲ್ಲಿ ದಿನದಿಂದ ದಿನಕ್ಕೆ ಎಲೆಕ್ಷನ್ ಬಿಸಿ ಏರ್ತಾ ಇದ್ದು ಪ್ರಚಾರ ಕಾರ್ಯ ಭರದಿಂದ ಸಾಗಿದೆ. ಕಂಪ್ಲೀಟ್ ಮುಸ್ಲಿಂ ವೋಟ್ಗಳನ್ನ ಕಾನ್ಸಂಟ್ರೇಟ್ ಮಾಡ್ತಾ ಇರೋ ತೇಜಸ್ವಿ ನೇತೃತ್ವದ ವಿಪಕ್ಷ ಓಲೈಕೆಗಾಗಿ ಹಲವು ಪ್ರಾಮಿಸ್ಗಳನ್ನ ಓಲೈಕೆ ಸಮುದಾಯಕ್ಕೆ ಮಾಡಿದೆ ಅನ್ನೋದು ಕಾಣಿಸ್ತಾ ಇದೆ. ಮೊನ್ನೆ ಮೊನ್ನೆಯಷ್ಟೇ ಬಿಹಾರದಲ್ಲಿ ಇಂಡಿ ನಾಯಕರ ದೊಡ್ಡ ಸಮಾವೇಶ ಆಯ್ತು. ವಕ್ಫ್ ಬಚಾವೋ ದಸ್ತೂರ್ ಬಚಾವೋ ಅನ್ನೋ ಬೃಹತ್ ರ್ಯಾಲಿ ಆಯ್ತು. ಈ ವೇದಿಕೆಯಲ್ಲಿ ಓಲೈಕೆ ಸಮುದಾಯದ ನಾಯಕನೊಬ್ಬ ಶರಿಯಾ ಜಾರಿ ಬಗ್ಗೆ ಮಾತನಾಡಿದ್ದು ನ್ಯಾಷನಲ್ ನ್ಯೂಸ್ ಕೂಡ ಆಯ್ತು. ಆದ್ರೆ ಅದೇ ವೇದಿಕೆಯಲ್ಲಿದ್ದ ತೇಜಸ್ವಿ ಈ ಬಗ್ಗೆ ತುಟಿಯನ್ನು ಬಿಚ್ಚಿಲ್ಲ. ಇದರಿಂದ ಈ ಬಾರಿ ಇಂಡಿ ಒಕ್ಕೂಟ ಅಧಿಕಾರಕ್ಕೆ ಬಂದ್ರೆ ಪ್ರಮುಖವಾಗಿ ವಕ್ಫ್ ನಿಯಮವನ್ನ ರಾಜ್ಯದಲ್ಲಿ ಕಿತ್ತು ಹಾಕೋದರ ಜೊತೆಗೆ ಶರಿಯಾ ರೀತಿಯ ನಿಯಮ ಜಾರಿಗೆ ಪ್ರಾಮಿಸ್ ಮಾಡಿರೋ ಬಗ್ಗೆ ಮಾಹಿತಿಗಳು ಬರ್ತಾ ಇದೆ.
ಮೊನ್ನೆಯಷ್ಟೇ ಬಿಹಾರ ಕಾಂಗ್ರೆಸ್ ನಾಯಕ ಪಪ್ಪು ಯಾದವ್ ಕೂಡ ವಕ್ಫ್ ಹೆಸರಲ್ಲಿ ಜನರನ್ನ ರೊಚ್ಚಿಗೆಬ್ಬಿಸೋ ಕೆಲಸ ಮಾಡಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಇಂಡಿ ಒಕ್ಕೂಟ ಓಲೈಕೆ ಸಮುದಾಯಗಳಿಗೆ ಎಲ್ಲಾ ರೀತಿಯಲ್ಲೂ ಅನುಕೂಲ ಮಾಡಿಕೊಡೋದಕ್ಕೆ ಸಜ್ಜಾಗಿ ನಿಂತಿದೆ ಅಂತ ಹೇಳಲಾಗ್ತಾ ಇದೆ. ದುರಂತ ಏನಂದ್ರೆ ಆರ್ಜೆಡಿ ಅಥವಾ ಇಂಡಿ ಒಕ್ಕೂಟದ ಕಡೆಯಿಂದ ಈವರೆಗೆ ಬಂದಿರೋ ಪ್ರಾಮಿಸ್ಗಳ ಪೈಕಿ ಅಭಿವೃದ್ಧಿ ವಿಚಾರದಲ್ಲಿ ಒಂದೇ ಒಂದು ಸ್ಟೇಟ್ಮೆಂಟ್ ಕಾಣಿಸ್ತಾ ಇಲ್ಲ ಅನ್ನೋದು. ಅಲ್ಲಿಗೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಹಾಗೂ ಇಂಡಿ ಒಕ್ಕೂಟ ಯಾವ ಸ್ಟೈಲ್ನಲ್ಲಿ ಎಲೆಕ್ಷನ್ ನಡೆಸ್ತಾ ಇದೆಯೋ ಅದೇ ರೀತಿಯಲ್ಲೇ ಈ ಬಾರಿ ಕೂಡ ಚುನಾವಣಾ ಅಖಾಡಕ್ಕೆ ಇಳಿದಿದೆ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಅಂದಹಾಗೆ ಬಿಹಾರದ ಇನ್ನೂರ ನಲವತ್ಮೂರು ಸೀಟ್ಗಳ ಪೈಕಿ ನಲವತ್ತೆಂಟು ಸೀಟ್ ಮುಸ್ಲಿಂ ಡಾಮಿನೇಟೆಡ್ ಅನ್ನೋದು ಇಂಡಿ ಒಕ್ಕೂಟಕ್ಕೆ ಗೊತ್ತಿದೆ. ಈ ಸೀಟ್ಗಳಲ್ಲಿ ಔಟ್ ಆಫ್ ಔಟ್ ಬರೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಇನ್ನುಳಿದ ಕಡೆಗಳಲ್ಲಿ ಓಲೈಕೆ ಸಮುದಾಯದವರು ಗಟ್ಟಿಯಾಗಿ ಬೆನ್ನಿಗೆ ನಿಲ್ತಾರೆ. ಅದನ್ನ ಹೊರತುಪಡಿಸಿ ಗೆಲ್ಲೋದಕ್ಕೆ ಯಾವ್ಯಾವ ಸಮುದಾಯದಿಂದ ಎಷ್ಟೆಷ್ಟು ಓಟ್ಗಳು ಬೇಕೋ ಅದಕ್ಕೆ ತಕ್ಕಂತೆ ರಾಜಕೀಯ ದಾಳ ಉರುಳಿಸೋ ಸಾಧ್ಯತೆ ಕಾಣಿಸ್ತಾ ಇದೆ. ಒಟ್ನಲ್ಲಿ ವಿಪಕ್ಷಗಳ ಆರೋಪ, ರಾಜಕೀಯ ಇದ್ಯಾವುದು ಸ್ಟ್ರಾಂಗ್ ಆಗಿರದೆ ಮತ್ತೆ ಜನರನ್ನ ಅಸಮಾಧಾನಗೊಳಿಸೋ ರೀತಿಯಲ್ಲೇ ಇರೋದು ಅವರಿಗೆ ನೆಗೆಟಿವ್ ಆಗ್ತಾ ಇದೆ, ಹಾಗೆ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.